ಇನ್ನು ದೇಶದ ಅತಿ ಚಿಕ್ಕ ತಾಲೂಕುಗಳಲ್ಲೊಂದಾಗಿ ಪರದಾಸ್ಯದಿಂದ ದೇಶವನ್ನು ಮುಕ್ತಿಗೊಳಿಸಲು ಅತಿ ಹೆಚ್ಚು ಸ್ವಾತಂತ್ರ್ಯ ಯೋಧರನ್ನ ನೀಡಿರುವ ಹೆಚ್ಚುಗಾರಿಕೆ ಸಿದ್ದಾಪುರ ತಾಲೂಕಿದ್ದಾಗಿದೆ. ಇಲ್ಲಿಯ ಜನತೆಗೆ ದೇಶಾಭಿಮಾನದ ಪಾಠ ಮಾಡಬೇಕಾದ ಅವಶ್ಯಕತೆ ಕಂಡುಬರುವುದಿಲ್ಲ ಎಂದು ಶಿರಳಗಿಯ ಶ್ರೀ ರಾಜಾರಾಮ ಕ್ಷೇತ್ರದ ಶ್ರೀ ಬ್ರಹ್ಮಾನಂದ ಭಾರತಿ ಶ್ರೀಗಳು ನುಡಿದರು.
ಸಿದ್ದಾಪುರದ ಶಂಕರಮಠದಲ್ಲಿ ಕೊಡಗಿನ ರಂಗಭೂಮಿ ಟ್ರಸ್ಟ್ ಪ್ರಸ್ತುತಪಡಿಸಿದ ಅಡ್ಡಂಡ ಕಾರ್ಯಪ್ಪ ರಚನೆಯ ಸತ್ಯವನ್ನೇ ಹೇಳುತ್ತೇನೆ ನಾಟಕವನ್ನ ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ನಾಟಕದ ವೀಕ್ಷಣೆಗೆ ಸೇರಿರುವ ಪ್ರೇಕ್ಷಕ ಸಮೂಹವನ್ನು ಕಂಡರೆ ಇಲ್ಲಿಯ ಜನತೆ ಇರುವ ದೇಶಪ್ರೇಮ ಅರಿವಾಗುತ್ತದೆ. ಪ್ರಸ್ತುತ ಪ್ರದರ್ಶಿಸಲ್ಪಟ್ಟಿರುವ ನಾಟಕದ ರಚನಾಕಾರ ಅಡ್ಡಂಡ ಕಾರ್ಯಪ್ಪ ಅವರು ಎಡಚರ ಚಿಂತನೆಗಳನ್ನ ನಿರ್ದಾಕ್ಷಿಣ್ಯವಾಗಿ ಖಂಡಿಸುವ ಕೆಚ್ಚೆದೆ ಹೊಂದಿದ್ದಾರೆ. ಈಗಾಗಲೇ ಐತಿಹಾಸಿಕ ಘಟನೆಗಳ, ವ್ಯಕ್ತಿತ್ವಗಳ ಜೀವನದ ಕುರಿತು ಮರೆಮಾಚಿರುವ ಚರಿತ್ರೆಯ ಸತ್ಯವನ್ನ ಸಂಶೋಧಿಸಿ ಬಹಿರಂಗಪಡಿಸಿದ್ದಾರೆ. ಇಂತಹ ಕಾರ್ಯಗಳ ಮೂಲಕ ಭವಿಷ್ಯದ ಕುಡಿಗಳಲ್ಲಿ ದೇಶಪ್ರೇಮದ ಬೀಜ ಬಿತ್ತಬೇಕಾಗುತ್ತದೆ ಎಂದು ಅವರು ಹೇಳಿದರು. ಕಾರ್ಯಕ್ರಮದ ಸಂಯೋಜಕ ಅನಂತಮೂರ್ತಿ ಹೆಗಡೆ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಮಾತನಾಡಿ, 70 ವರ್ಷಗಳ ಕಾಲ ನಮ್ಮ ನಡುವೆ ಇದ್ದ ಸುಳ್ಳಿನ ಪರದೆಯನ್ನು ಸರಿಸಿ ಸತ್ಯವನ್ನ ನಮ್ಮೆದುರು ಇಡುವ ಪ್ರಯತ್ನವನ್ನ ಅಡ್ಡಂಡ ಕಾರ್ಯಪ್ಪನವರ ತಂಡ ಮಾಡುತ್ತಿದೆ. ರಾಷ್ಟ್ರವಾದಿಗಳಾಗಿ ರಂಗಭೂಮಿಯಲ್ಲಿ ಈ ರೀತಿ ಸತ್ಯದ ಅನಾವರಣ ಮಾಡುವವರ ಸಂಖ್ಯೆ ತೀರಾ ವಿರಳ. ಆ ಕಾರಣಕ್ಕೆ ಕಾರ್ಯಪ್ಪನವರ ಕಾರ್ಯವನ್ನ ನಾವೆಲ್ಲ ಶ್ಲಾಘಿಸಬೇಕು. ಆತ್ಮಸಾಕ್ಷಿಯ ನ್ಯಾಯಾಲಯದಲ್ಲಿ ಅವಿತು ಹೋಗಿದ್ದ ಸತ್ಯವನ್ನ ತೆರೆದಿಡುವ ಪ್ರಯತ್ನ ಈಗಲಾದರೂ ಮಾಡಿರುವುದು ಸತ್ಯದ ಸಂಗತಿ, ಸಂತಸದ ಸಂಗತಿ. ಅವರು ಈ ರಾಷ್ಟ್ರಪರ ಕೆಲಸಕ್ಕೆ ನಾವೆಲ್ಲ ಜೊತೆಯಾಗಿ ನಿಲ್ಲಬೇಕು ಎಂದರು. ವಿಶ್ವ ಹಿಂದೂ ಪರಿಷತ್ತಿನ ಗಂಗಾಧರ ಹುಳಸ್ಮಕ್ಕಿ ಮಾತನಾಡಿ, ಇದು ರಾಷ್ಟ್ರೀಯ ಜಾಗರಣದ ಕಾರ್ಯಕ್ರಮ, ಇದು ಮನರಂಜನೆಯ ನಾಟಕವಾಗಿರದೆ ಶಿಕ್ಷಣದ ಕಮ್ಮಟವಾಗಿದೆ ಎಂದರು. ಬಿಜೆಪಿ ತಾಲೂಕು ಅಧ್ಯಕ್ಷ ಎಂಕೆ ತಿಮ್ಮಪ್ಪ, ಅಖಿಲ ಭಾರತ ಸಾಹಿತ್ಯ ಪರಿಷತ್ತಿನ ತಾಲೂಕಾಧ್ಯಕ್ಷ ಆರ್ಎನ್ ಹಳಕಾರ್ ಉಪಸ್ಥಿತರಿದ್ದರು. Canara Plus News, Siddapura.